ಟ್ರಾನ್ಸ್ಪೋರ್ಟ್ನಲ್ಲಿ ಭಾರತ್ ಸ್ಕೂಲ್ ವರ್ಟಿಕಲ್ ಟ್ರಾನ್ಸ್ಪೋರ್ಟ್ ಅಂತ ಹೇಳಿ ಒಂದು ವಿಶೇಷವಾದಂಥ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಈ ಕಂಪ್ನಿ ಮುಖಾಂತರ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮೊಹಮ್ಮದ್ ಮುಸ್ತಫನ್ ಅವರು ಪ್ರಾರಂಭ ಮಾಡಿದ್ದಾರೆ. ಅವರು ಈ ಒಂದು ಇನಿಷಿಯೇಟಿವ್ ಇದೆ. ಯಾಕಂದರೆ ಇದರಲ್ಲಿ all over the world today, the vertical transport ಅಂದರೆ ನಾವೇನು ಎಲಿವೇಟರ್ಸ್ ಅಂತ ಮಾತನಾಡ್ತೀವಿ, ಅಂಡರ್ಗ್ರೌಂಡ್ ಪಾರ್ಕಿಂಗ್ ಮಾತನಾಡ್ತೀವಿ, ಅದರಿಗೆ ತುಂಬ ಡಿಮಾಂಡ್ ಇದೆ. ಸೊ ಹಂಗಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ವಿಶೇಷವಾಗಿ ಭಾರತ ದೇಶದಲ್ಲಿ ಮೊದಲನೇ ಬಾರಿಗೆ ವರ್ಟಿಕಲ್ ಟ್ರೈನಿಂಗ್ ಪ್ರೋಗ್ರಾಮು ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ನನ್ನ ಮಾಹಿತಿ ಇರ್ತಕ್ಕಂಥ ಪ್ರಕಾರ, ಅವ್ರು ಹೇಳಿರ್ತಕ್ಕಂಥ ಪ್ರಕಾರ. ಸೊ ಈ ಒಂದು ಇನಿಷಿಯೇಟಿವ್ನಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಮಕ್ಕಳಿಗೆ, ನಮ್ಮ ಕರ್ನಾಟಕ ರಾಜ್ಯದ ಮಕ್ಕಳುಗಳು ಯಾರು usually PUC second year pass ಆಗಿದ್ದಾರೆ, ITI ಆಗಿದ್ದಾರೆ, ಡಿಪ್ಲೊಮಾ ಆಗಿದ್ದಾರೆ, ಅವರು ಟಾರ್ಗೆಟ್ ಆಡಿಯನ್ಸ್ ಆಗ್ತಾರೆ. ಅವ್ರ ಮಕ್ಕಳಿಗೆ ಟ್ರೈನ್ ಮಾಡ್ತಾರೆ. 6 ತಿಂಗಳ 9 ತಿಂಗಳಿಗೂ ಟ್ರೈನಿಂಗ್ ಇದೆ. ಆ ಟ್ರೈನಿಂಗ್ ಆದಮೇಲೆ 100% ಪ್ಲೇಸ್ಮೆಂಟ್ ಇದೆ.
Yes, exactly.
So they are going to give the placement for 100% whoever gets trained them. Obviously, there is some fee which they will speak about and perhaps they will come to know. So on the payment of the fees, they train them, and after that 100% placement ಮಾಡ್ತಕ್ಕಂಥ ಇದು ಒಂದು ಪ್ರೋಗ್ರಾಮ್ ಇದೆ. So I wish them a very good luck, and this a very good initiative. ಇದರಿಂದ ನಮ್ಮ ಯುವಕರಿಗೆ, ಕರ್ನಾಟಕದ ಯುವಕರಿಗೆ ಅನುಕೂಲ ಆಗ್ತಕ್ಕಂಥ ಈ ಒಂದು ಪ್ರೋಗ್ರಾಮ್ ಇದೆ. ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತ ತಮ್ಮ ಮುಖಾಂತರ ಹೇಳ್ತೀನಿ. ಮತ್ತೊಮ್ಮೆ BSVT ಈ ಒಂದು ಕಾರ್ಯಕ್ರಮ ಏನು ಅನುಕರಿಸಿದ್ದಾರೆ, ವೈಯಕ್ತಿಕವಾಗಿ ನಾನು ಅವರಿಗೆ ಶುಭ ಹಾರೈಸಲಿಕ್ಕೆ ಇಚ್ಛೆ ಬಯಸ್ತೀನಿ. ನಮಸ್ಕಾರ.
Thank you very much.
ಈ ಸಂಸ್ಥೆಯ ಮೂಲಕ ನಾವು ಒಂದಷ್ಟು ಶಿಕ್ಷಣವನ್ನು ಪಡೆದಂತಹ, ಆ ಕನಿಷ್ಠ ಶಿಕ್ಷಣವನ್ನು ಪಡೆದಂತಹ SSLC, PUC ಅವರಿಗೆ ಕಲಿತಂತಹ ವಿದ್ಯಾರ್ಥಿಗಳು ಅವರ ಬದುಕನ್ನೇ ಬೇರೆ ಬೇರೆ ರೀತಿಯಾಗಿ ಅವರು ಆ ಶಿಕ್ಷಣ ಪಡೆದು ಕೂಡ ಏನು ಉದ್ಯೋಗ ಇಲ್ಲದೆ ನಿರಾಶ್ರಿತರಾಗ್ತಾರೆ. ಅವರಿಗೆ ಒಂದು ಉದ್ಯೋಗವನ್ನು ಕೊಡುವಂತಹ ಒಂದು ಉದ್ದೇಶವನ್ನು ಕೂಡ ನಮ್ಮ ಸಂಸ್ಥೆ ಇಟ್ಟುಕೊಂಡಿದೆ. ಆ ಉದ್ಯೋಗದ ಒಂದಿಗೆ ಅವರಿಗೆ ಆ ಏನು ಶಿಕ್ಷಣವನ್ನು ಅವರು ಪಡೀತಾರ, ಆ ಸಂದರ್ಭದಲ್ಲಿ ಅವರಿಗೆ ಪಾರ್ಟ್ ಟೈಮ್ ಒಂದು ದಿವಸಕ್ಕೆ 4 ಗಂಟೆ ಎರಡು ಬ್ಯಾಚ್ಗಳ ಮೂಲಕ ನಾವು ಈಗ ಆರಂಭಿಸ್ತೇವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬದಲಾವಣೆಯನ್ನು ನಾವು ಮಾಡಿಕೊಂಡು ಹೋಗುವಂತಹ ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. 4 ಗಂಟೆಯ ಆ ಶಿಕ್ಷಣವನ್ನು ಕೊಡೋದ್ರ ಮೂಲಕ ಅವರಿಗೆ ಆ ಪಾರ್ಟ್ ಟೈಮ್ ಅಲ್ಲಿ ಬೇರೆ ಏನಾದರೂ ಉದ್ಯೋಗವನ್ನು ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಆದ್ದರಿಂದಾಗಿ ಈ ಶಿಕ್ಷಣವನ್ನು ಪಡೆದಂತಹ ಮಕ್ಕಳಿಗೆ ನೇರವಾಗಿ ಅವರ ಏನು ಒಂದು ವರ್ಷದ ಕೋರ್ಸ್ ಮುಗಿದ ಕೂಡಲೇ ಅವರಿಗೆ ಉದ್ಯೋಗವನ್ನು ಕೊಡುವಂತಹ ವ್ಯವಸ್ಥೆಗಳು ಈ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ನಮ್ಮ ನೆರೆಯ ದೇಶಗಳಲ್ಲಿ ಕೂಡ ಆ ಒಂದು ಸಂಬಂಧವನ್ನು ನಾವು ಇಟ್ಟುಕೊಂಡಿದ್ದೇವೆ ಈಗಾಗಲೇ. ಆದ್ದರಿಂದಾಗಿ ಅವರಿಗೆ ಉದ್ಯೋಗವನ್ನು ಕೊಡುವಂತಹ ಭರವಸೆಯನ್ನು ಮಾತ್ರ ಅಲ್ಲ, ಖಂಡಿತವಾಗಿಯೂ ಅವರಿಗೆ ಈ ಕೆಲಸವನ್ನು ಕಲಿತರೆ ನಮ್ಮ ದೇಶದಲ್ಲೇ, ನಮ್ಮ ರಾಜ್ಯದಲ್ಲೇ ಅವರಿಗೆ ಬೇಕಾದಷ್ಟು ಅವಕಾಶ ಇದೆ. ಈ ಶಿಕ್ಷಣವನ್ನು ಪಡೆದರೆ ಅವರು ಯಾರು ವಂಚಿತರಾಗುವುದಿಲ್ಲ, ಒಂದು ಒಳ್ಳೆ ಶಿಕ್ಷಣ ಪಡೆದಾಗ್ತದೆ. ಆದರೆ ನಮ್ಮ ಸಂಸ್ಥೆಯಿಂದಲೇ ಅವರಿಗೆ ಬೇರೆ ಬೇರೆ ಕಡೆಗಳಲ್ಲಿ ಉದ್ಯೋಗ ಕೊಡುವಂತಹ ಭರವಸೆಯನ್ನು ಕೂಡ ನಮ್ಮ MD ಅವರು ಈಗಾಗಲೇ ಹೇಳಿದ್ದಾರೆ.
ಹೌದು, ಇದರಲ್ಲಿ ನಾವು ನಮ್ಮ ಇಂಟೆನ್ಷನ್ ಅಂದರೆ ನಾವೆಲ್ಲ ಇಂಡಸ್ಟ್ರಿ, ಎಲ್ಲ ವರ್ಟಿಕಲ್ ಇಂಡಸ್ಟ್ರಿ, ಆದರೆ ನಮ್ಮ ಇಲ್ಲಿ ಯಾವುದೆಲ್ಲ ಲಿಫ್ಟ್ ಕಂಪನಿ ಇದ್ದಾರೆ ಅವ್ರ ಹತ್ರ ಎಲ್ಲ ಮಾತಾಯಿತು. ನಿಮಗೆ ಗೊತ್ತಿರ್ಬೋದು, ಇವತ್ತು ಲಾಂಚಲ್ಲಿ ಎಲ್ಲ ಕಂಪನಿ ಅವ್ರು ಬಂದಿದ್ದಾರೆ. ಅವರೆಲ್ಲ ತುಂಬ ರಿಕ್ವೈರ್ಮೆಂಟ್ಸ್ ಇದೆ, ಅವರೆಲ್ಲ ನಮಗೆ ತುಂಬ ರಿಕ್ವೈರ್ಮೆಂಟ್ಸ್ ಕೊಟ್ಟಿದ್ದಾರೆ. ಇದರ ಇಂಡಸ್ಟ್ರಿಯಲ್ಲಿ ಎಕ್ಸ್ಪರ್ಟೈಸ್ ಯಾರು ಇಲ್ಲ. ಸೊ ಅವರಿಗೆ ನಾವು ಎಕ್ಸ್ಪರ್ಟ್ ಮಾಡಿ ಅವರಿಗೆ ಕೊಡಬೇಕಂತ ಅವರು ಸಹ ನಮಗೆ ರಿಕ್ವೈರ್ಮೆಂಟ್ಸ್ ಕೊಟ್ಟಿದ್ದಾರೆ. ಆ ಬೇಸಲ್ಲಿ ನಾವು ಇಲ್ಲಿ ಮತ್ತು ಗ್ಲೋಬಲ್ ಔಟ್ಸೈಡ್ the country ನಾವು ಹೊರಗೆ ದೇಶದಲ್ಲಿ ಸಹ ನಮಗೆ ತುಂಬ ರಿಕ್ವೈರ್ಮೆಂಟ್ಸ್ ಇದೆ. ಟ್ರೈನ್ ಮಾಡಿ ಜನಗಳು ಬೇಕಂತ ರಿಕ್ವೈರ್ಮೆಂಟ್ಸ್ ಬೇಕು. ಇದರ ಟ್ರೈನ್ಡ್ ಸ್ಟಾಫ್ ಈ ಇಂಡಸ್ಟ್ರಿಯಲ್ಲಿ ಇಲ್ಲ. ಅದು ನೋಡಿ, ಅದು ಕಲಿತು ಮತ್ತೆ ಅದಕ್ಕೆ ಬೇಕಾದ ಡೀಟೇಲ್ 2-3 ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೇವೆ ನಾವು. ಇದರ ಕೋರ್ಸನ್ನು ಕರಿಕ್ಯುಲಮ್ ಪ್ರಿಪೇರ್ ಮಾಡಲಿಕ್ಕೆ ನಮ್ಮ ಇಂಡಸ್ಟ್ರಿ ಅವರ CEO ಅವರು ತುಂಬ ಟೀಮಲ್ಲಿ ಮಾಡಿ ಅವರೊಂದು ಒಂದು ಇದರಲ್ಲಿ ಬುಕ್. ಇದು ಮುಂಚೆ ಏನಾಗಿದೆ ಅಂದರೆ, ಯಾರದು ಸ್ವಲ್ಪ ಏನಾದರೂ ಟ್ರೈನಿಂಗ್ ITI course ಇದ್ದಾರೆ, ಮತ್ತೆ ಅವರು ಹೋಗ್ತಾರೆ ಪರ್ಟಿಕ್ಯುಲರ್, ಮತ್ತೆ ಅವರು ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗಿ ಬರುವುದು. ಅವರಿಗೊಂದು ಪರ್ಟಿಕ್ಯುಲರ್ ಕೋರ್ಸ್ ಅಂತ ಇಲ್ಲ. ಇದು ಫಸ್ಟ್ ಇಂಡಿಯಾದಲ್ಲಿ first industry specially for vertical industries, ಅಂದರೆ ಲಿಫ್ಟ್ ಇಂಡಸ್ಟ್ರಿ. ನಾವು ವರ್ಟಿಕಲ್ ಟ್ರಾನ್ಸ್ಪೋರ್ಟ್ ಅಂತ ಕರಿತೇವೆ. ಆಕ್ಚುಲಿ ಇದರ ವರ್ಡ್ ವರ್ಟಿಕಲ್ ಟ್ರಾನ್ಸ್ಪೋರ್ಟ್. ನಾವು ನಮ್ಮ ಇಲ್ಲಿ ವರ್ಡ್ಗೆ ಲಿಫ್ಟ್ ಅಂತ ಹೇಳ್ತಾರೆ, ಎಲಿವೇಟರ್ ಅಂತ ಕರೀತಾರೆ. ಸೈಂಟಿಫಿಕ್ ವರ್ಡ್ ಅಂದರೆ vertical transport.
Transportation.
Okay, thank you.
Welcome.
Admission started, sir?
The admission is already started and the first batch is going to be enrolled from 15th of July.
Hi, we are from Bharat School of Vertical Transport. As you heard, today was the launch, and I hope so this Kannada English is fine. So today was the launch, and Santosh Lad has inaugurated this function. Actually, this Bharat of School of Vertical Transport is first vertical transport industries in India.